Hi friends, good morning, welcome back to my YouTube channel. ನಾನು ದೀಪಾ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ವಿಸಿಲ್ ಕೂಗ್ತಾ ಇದೆ, ಹಾಲು ಬಾತ್ ಮಾಡಿದ್ದೀನಿ. recipe ಶೇರ್ ಮಾಡ್ಕೊಂಡಿಲ್ಲ, ವಿಡಿಯೋನೂ ಮಾಡ್ಕೊಂಡಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿಕೊಂಡೆ. ಇವಾಗ ಹಬ್ಬದ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆಲ್ಲ ಯಾರ್ಯಾರಿಗೆ ಹಬ್ಬ ಇದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಮ್ಮ ಮನೇಲಿ ಹಬ್ಬ ಇದೆ, ಆದರೆ ಈ ಸತಿ ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಊಟಿಗೆ ಹೋಗಿದ್ದಾರೆ. ಸೊ ಹಬ್ಬದ ದಿವಸನೂ ಅವ್ರು ಇರಲ್ಲ, ಹಾಗಾಗಿ ಸಿಂಪಲ್ಲಾಗಿ ಉಪವಾಸ ಇದ್ದು ಎಡೆ ಇಡೋಣ ಅನ್ಕೊತಾ ಇದ್ದೀನಿ. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ ಅಂದರೆ ಬಟ್ಟೆಗಳು, ಸೋಫಾ ಬಟ್ಟೆಗಳು, ದಿವಾನ ಬಟ್ಟೆಗಳು ಇವೆಲ್ಲ ವಾಶ್ಗೆ ಹಾಕ್ತಾಯಿದ್ದೀನಿ. ಹಾಗೆ ಇವತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಸೊ ಸಿಕ್ಕಾಪಟ್ಟೆ ಕೆಲಸ ಇದೆ, ಬೇಗ ಬೇಗ ಎಲ್ಲ ಮಾಡ್ಕೊಳೋಣ ಅನ್ಕೊತಾ ಇದ್ದೀನಿ. ಹಾಗೆ ವಿಡಿಯೋನು ಸ್ಟಾರ್ಟ್ ಮಾಡಿದ್ದೀನಿ. ನೀವೆಲ್ಲ ಹಬ್ಬದ ಕೆಲಸ ಸ್ಟಾರ್ಟ್ ಮಾಡಿದ್ದೀರಾ, ಮುಗಿಸಿದ್ದೀರಾ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಿನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಬಂದ್ಬಿಡ್ತೀನಿ. ಇನ್ನೂ ಮಕ್ಕಳು, ನನ್ನ ಮಗ ಇಸ್ತ್ರಿ ಮಾಡ್ತಾವನೆ, ಮಗಳು ಸ್ನಾನಕ್ಕೆ ಹೋಗಿದ್ದಾಳೆ. ನಾವು ಇವ್ರನ್ನ ಸ್ಕೂಲ್ಗೆ ಬಿಟ್ಬಿಟ್ಟು ಬರಬೇಕು. ಯಜಮಾನ್ರು ಬೇರೆ ಇಲ್ವಲ್ಲ, ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಬೇಕು. ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ಒಂದು ಟ್ರಿಪ್ಪು ಸೋಫಾ ಬಟ್ಟೆಗಳು, ದಿಂಬ್ ಬಟ್ಟೆಗಳೆಲ್ಲ ತೆಗ್ದಿದ್ದೀನಿ. ಇದನ್ನು ಮಿಷಿನ್ಗೆ ಹಾಕ್ಬಿಟ್ಟು ಬರೋಣ ಅಂತ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಸೊ ಇದು ಇಲ್ಲಿ ಇದೆಯಲ್ವ ಈ ಬೆಡ್ಡು, ಈ ಸೋಫಾ ಬೆಡ್ಡು, ಇದನ್ನು ತೆಗಿಬೇಕು. ಇದನ್ನು ತೆಗೆದು ವಾಶ್ ಮಾಡಬೇಕು. ಇದು ತೆಗಿಯೋಕ್ಕಾಗುತ್ತೆ, ಇದನ್ನು ವಾಶ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಸಿಕ್ಕಾಪಟ್ಟೆ ಕೆಲಸ ಇದೆ ಇವತ್ತು. ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ, ಏನೇನೋ ಮಾಡ್ಬೇಕು ಅನ್ಕೊತೀನಿ. ಲಾಸ್ಟಿಗೆ ನನಗೆ ಸುಸ್ತಾದರೆ ಏನೂ ಮಾಡಲ್ಲ ನಾನು, ಹಾಗೆ ಬಿಟ್ಬಿಡ್ತೀನಿ. ಆದರೆ ಛಲ ಇಟ್ಕೊಂಡು ಮಾಡೇ ಮಾಡ್ತೀನಿ, ಲೇಟ್ ಆದ್ರೇನು. ಸೊ ಬನ್ನಿ ಬೇಗ ಬೇಗ ಇವಾಗ ಸ್ಟಾರ್ಟ್ ಮಾಡೋಣ ಹಬ್ಬದ ಕೆಲಸನ.
ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ಬಂದು ಇವಾಗ ಸೋಫಾ ಬಟ್ಟೆ ಎಲ್ಲ ತೆಗ್ದಿದ್ದೀನಿ. ಅದರೊಳಗಡೆ ಈ ಥರ ಬೆಂಡ್ ಇರುತ್ತೆ, ಇದು ಸೋಫಾನೂ ಆಗುತ್ತೆ ಮತ್ತು ಹಾಸಿಗೆನೂ ಆಗುತ್ತೆ. ಇದನ್ನೆಲ್ಲ ರಿಮೂವ್ ಮಾಡಿ ಇಟ್ಟಿದ್ದೀನಿ, ಅದು ಒಗ್ದಿದ ತಕ್ಷಣ ಹಾಕೋಣ ಅಂತೇಳಿ. ಇವಾಗ ಬಂದು ಮಕ್ಳ ಟಿಫನ್ಗೆಲ್ಲ ಕಟ್ಟಿದ್ದೀನಿ. ನಾನು ಹೇಳ್ದಂಗೆ ಹಾಲು ಬಾತ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ಮಕ್ಳಿಗೆ ಬಾಕ್ಸ್ ಕಟ್ಟಿದಾಯಿತು, ಹಾಗೆ ಊಟನೂ ಕೊಟ್ಟಿದ್ದೀನಿ ತಿನ್ನೋದಕ್ಕೆ. ಬ್ರೇಕ್ಫಾಸ್ಟು ಇಬ್ಬರು ತಿಂತಾ ಇದ್ದಾರೆ. ಇವಾಗ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಯಜಮಾನ್ರು ಇದ್ದಿದ್ರೆ ಅವರೇ ಬಿಟ್ಬಿಟ್ಟು ಹಾಗೆ ಡ್ಯೂಟಿಗೆ ಹೋಗ್ತಾಯಿದ್ರು, ಇಲ್ಲಾಂದರೆ ನಾನೇ ಬಿಡೋದು. ಆಲ್ಮೋಸ್ಟ್ ಪ್ರತಿದಿನ ನಾನೇ ಬಿಡೋದು. ಒಂದು ಎರಡು ಮೂರು ಸತಿ ಏನೋ ನಮ್ಮ ಯಜಮಾನ್ರು ಬಿಡ್ತಾರೆ ಅಷ್ಟೇ. ಹೋಗಿ ಬೆಳಗ್ಗೆ ಬಿಟ್ಬಿಟ್ಟು ಬರಬೇಕು, ಮಧ್ಯಾಹ್ನ 3 ಗಂಟೆಗೆ ಕರ್ಕೊಂಬರ್ಬೇಕು. ನನ್ನ ಮಗ ಸೈಕಲ್ ತಗೊಂಡು ಹೋಗ್ತಾನೆ, ನನ್ನ ಮಗಳು ನಾನು ಕರ್ಕೊಂಡು ಹೋಗಬೇಕು. ಇವಾಗ ಇವರಿಬ್ಬರನ್ನು ಬಿಟ್ಬಿಟ್ಟು ಬಂದು ಇನ್ನು ಮತ್ತೆ ಮಿಕ್ಕಿದ ಕೆಲಸ ಮಾಡ್ಕೊಬೇಕು. ಬಿಟ್ಬಿಟ್ಟು ಬಂದಮೇಲೆ ಬಾಗಿಲಿಗೆ ತೋರಣಗಳೆಲ್ಲ ಕಟ್ಟಿದ್ನಲ್ವ, ದೇವ್ರ ಮನೆ ಬಾಗಿಲಿಗೆ ಮತ್ತು ಫ್ರಂಟ್ ಡೋರಿಗೆ, ಅದನ್ನೆಲ್ಲ ತೆಗೆದ್ಬಿಟ್ಟು ವಾಶ್ ಮಾಡ್ತಾಯಿದ್ದೀನಿ. ಹಬ್ಬ ಅಂದ್ರೇ ಹೀಗೆ ಅಲ್ವಾ, ಎಲ್ಲ ಕೆಲಸನೂ. ನಾನು ನಾಳೆ ಇರೋದು ಹಬ್ಬ, ಆದರೆ ಇವತ್ತು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಶನಿವಾರ ಭಾನುವಾರನೇ ಮಾಡ್ಕೊಬೇಕಾಯ್ತು. ಚಿಕ್ಕದಾಗಿರೋದು ಮನೆ ಏನಕ್ಕೆ ಅಷ್ಟು ಬೇಗ ಮಾಡ್ಕೊಂಡ್ರೇನು, ರೋಡ್ ಸೈಡ್ ಇರೋದಲ್ಲ, ಸಿಕ್ಕಾಪಟ್ಟೆ ಧೂಳು. ಯಪ್ಪ ಏನು ಧೂಳು ಗೊತ್ತಾ? ಯಾರಾದರೂ ಮನೆಗೆ ಏನಾದರೂ ಬಾಡಿಗೆ ಗೀಡಿಗೆ ನೋಡ್ತಾ ಇದ್ರೆ ಮೈನ್ ರೋಡಲ್ಲಿ ಮಾತ್ರ ಬಾಡಿಗೆಗಳಿಗೆ ಹೋಗಲೇಬೇಡಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಧೂಳು ಧೂಳು ಧೂಳು. ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ, ಅದೆಲ್ಲ ಮೆಸ್ಸಿ ಮಾಡಿದರು, ಅದನ್ನೆಲ್ಲ ಧೂಳೆಲ್ಲ ಒಡೆದು ಬಟ್ಟೆ ಎಲ್ಲ ಒಚ್ಚಿದ್ದೀನಿ. ಹಾಲು, ಕಿಚನ್ನು, ರೂಮು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ಹೋಗಿ ಸ್ನಾನ ಮಾಡ್ಕೊಂಬಂದು ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೊಬೇಕು ಅಷ್ಟೇ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ 11:30 ಆಯಿತು. ಬೇಗ ಬೇಗನೆ ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ. ಹಾಗೆ ಬಟ್ಟೆನೂ ಒಣಗಿತ್ತು, ಬೆಳಗ್ಗೆ ಹಾಕಿದ್ನಲ್ವ ಸೋಫಾ ಬಟ್ಟೆಗಳು, ದಿಮ್ ಕವರ್ಗಳು ಅವೆಲ್ಲ, ಅದನ್ನು ತಗೊಂಡು ಬಂದು ಇಟ್ಟು ಮತ್ತೆ ಸೋಫಾ ಬಟ್ಟೆದು ಅದನ್ನು ಮತ್ತೆ ಹಾಕಿದ್ದೀನಿ ಒಗೆಯೋದಕ್ಕೆ. ಇಷ್ಟೆಲ್ಲ ಕೆಲಸ ಮಾಡಿದ್ರೇನು ನಮ್ಮ ಮನೇಲಿ ಹೇಳ್ತಾರೆ, ಏನು ಕೆಲಸ ಮಾಡ್ತೀಯಾ, ಮನೇಲೇ ಇದ್ದೀಯಾ, ಇದ್ದಂಗೆ ಐತೆ ಅಂತ ಹೇಳ್ತಾರೆ. ಇದ್ದಂಗೆ ಐತೆ ಅಂದರೆ ಮೀನಿಂಗ್ ಏನು ಫ್ರೆಂಡ್ಸ್? ಏನಾನ ಕಿತ್ಬಿಟ್ಟು ಬೇರೆದೇನಾನ ಇಲ್ಲಿ ಅಟ್ಯಾಚ್ ಮಾಡೋಕ್ಕಾಗುತ್ತಾ? ಎಲ್ಲಿರೋದು ಏನಾಯ್ತೋ ಅದನ್ನು ಧೂಳು ಹೊಡೆದು ಅಲ್ಲೇ ಇಡಬೇಕು ತಾನೇ. ಹೆಂಗಿರುತ್ತೋ ಹಾಗೆ ಇರುತ್ತೆ. ಅದನ್ನು ಕ್ಲೀನ್ ಮಾಡೋದು ಅಷ್ಟೇ ತಾನೇ ನಮ್ಮ ಕೆಲಸ. ನಮ್ಮ ಯಜಮಾನ್ರು ಹಂಗೆ ಹೇಳ್ತಾರೆ, ಇಷ್ಟೆಲ್ಲ ಕೆಲಸ ಮಾಡಿದೆ ಅಂತ ಹೇಳಿದ್ರೆ ಇದ್ದಂಗೆ ಐತೆ, ಏನು ಕೆಲಸ ಮಾಡಿದೆ, ಇದೊಂದು ಕೆಲಸನಾ ಅಂತಾರೆ. ಮಾಡೋರ್ಗೆ ಗೊತ್ತಾಗಿರುತ್ತೆ. ಕೆಲವ್ರು ಗಂಡಸರು ಇದೇ ಥರ ಮಾತಾಡ್ತಾರೆ, ಕೆಲವ್ರು ಗಂಡಸರು ಅರ್ಥ ಮಾಡಿಕೊಂಡು ಹೌದು ತುಂಬ ಕೆಲಸ ಮಾಡ್ತಾರೆ ಮನೆಯಲ್ಲಿದ್ರೇನು ಅಂತಾರೆ. ನಮ್ಮ ಮನೇಲಿ ಅರ್ಥ ಮಾಡ್ಕೊಳೋರು ಇಲ್ಲ. ಏನು ಮಾಡ್ತೀಯ ನೀನು, ಮನೇಲಿರ್ತೀಯ, ಏನು ಮಾಡ್ತೀಯ ನೀನು, ಮನೇಲಿರ್ತೀಯ, ಎರಡು ಸಾಮಾನು ತೊಳಿತೀಯ, ಎರಡು ಬಟ್ಟೆ ಒಗಿತೀಯ, ಇದೇ ತಾನೇ ನಿನ್ನ ಕೆಲಸ, ಅದು ಬಿಟ್ಟು ಇನ್ನೇನು ಕೆಲಸ ಮಾಡ್ತೀಯ ಅಂತಾರೆ. ನಿಮ್ಮ ಮನೇಲೆಲ್ಲ ಇದೇ ಥರ ಅಂತಾರ? ನಮ್ಮ ಮನೇಲಂತೂ ಹಿಂಗೆ ಅಂತಾರೆ. ಒಂದು ಕಿತಾನು ನನ್ನ ಬೇಷ್ ಅನ್ನಲ್ಲ. ಸೊ ಯಾರೇನ ಅಂದ್ಕೊಂಡ್ಲಿ, ನಮ್ಮ ಕೆಲಸ ನಾವು ಮಾಡ್ತಾ ಇರೋಣ.
ನೋಡಿ ಫ್ರೆಂಡ್ಸ್, ಸ್ನಾನ ಮಾಡ್ಕೊಬಂದು ದೇವ್ರ ಸಾಮಾನೆಲ್ಲ ತೊಳೆದಿದ್ದೀನಿ. ಸೊ ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿ ಇದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಟರೆ ದೇವ್ರ ಮನೆ ಕೆಲಸ ಮುಗೀತು. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ ಆಯಿತು ನಂದು. ಇನ್ನೇನು ಟೈಮ್ ಆಗ್ತಾ ಬರ್ತಾ ಇದೆ, ಇನ್ನೊಂದು 2 ಅವರ್ ಇದೆ. ಮಕ್ಕಳನ್ನ ಹೋಗಿ ಕರ್ಕೊಂಬರ್ಬೇಕು. ಇನ್ನೆರಡು ಅವರಲ್ಲಿ ಇದೆಲ್ಲ ಕೆಲಸ ಮಾಡಿಬಿಡ್ತೀನಿ ಬೇಗ ಬೇಗ.
ದೇವ್ರ ಮನೆ ಸದ್ಯಕ್ಕೆ ಧೂಳೆಲ್ಲ ಉದುರಿಸಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಕುಂಕುಮಗಳೆಲ್ಲ ಇಟ್ಟಿದ್ದೀನಿ, ಅರಿಶಿನ ಕುಂಕುಮ ಎಲ್ಲನೂ. ಇವಾಗ ದೇವ್ರ ಸಾಮಾನು ತೊಳೆದಿದ್ದೀನಲ್ವ, ಅದಕ್ಕೆ ಅರಿಶಿನ ಕುಂಕುಮ ಇಡಬೇಕು. ಫಸ್ಟಿಗೆ ದೇವ್ರ ಸಾಮಾನೆಲ್ಲ ಒದ್ದೆ ಆಗಿರುತ್ತಲ್ವ, ಒಂದು ಬಟ್ಟೆ ತಗೊಂಡು ತ್ಯಾಮನೆಲ್ಲ ಒರೆಸಿ ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದ್ದೀನಿ. ಟೈಮ್ ಬೇರೆ ಹಾಗೇ ಹೋಯ್ತು. ಇದನ್ನೆಲ್ಲ ಒಂದು ಪ್ಲೇಟಾಗಿ ಇಟ್ಬಿಟ್ಟು ದೇವ್ರ ಮನೇಲಿ ಇಟ್ಟು ಹೋಗಿ ಮಕ್ಕಳನ್ನ ಕರ್ಕೊಂಬರ್ಬೇಕು. ಮಕ್ಳು ಕರ್ಕೊಂಬಂದಿದ್ದಾದಮೇಲೆ ಇದಕ್ಕೆ ಅರ್ಶಿನ ಕುಂಕುಮ ಇಡ್ತೀನಿ. ಹಾಗಾಗಿ ಎಲ್ಲ ಜೋಡಿಸ್ಕೊಂಡು ದೇವ್ರ ಮನೇಲಿ ಇಡೋಣ ಅಂತೇಳಿ ತಗೊಂಡು ಹೋಗ್ತಾ ಇದ್ದೀನಿ. ದೇವ್ರ ಸಾಮಾನು ತೊಳೆಯೋದಕ್ಕೆ ನಾನು ಏನು ಯೂಸ್ ಮಾಡ್ತೀನಿ ಅಂದರೆ, ಹುಣಸೆಹಣ್ಣು ಮತ್ತು ಪೀತಾಂಬರ ಪುಡಿ ಬರುತ್ತಲ್ವ ಅದು, ಸಬೀನಾ ಪೌಡರು, ಈ ಮೂರಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊತೀನಿ. ಇನ್ನೂ ಕೆಲವೊಂದು ಟಿಪ್ಸ್ಗಳೆಲ್ಲ ಇದೆ, ಯಾವಾಗಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ವಾರಕ್ಕೆ ಒಂದು ಸತಿ, 2 ವಾರಕ್ಕೊಂದು ಸತಿ, ವಾರಕ್ಕೊಂದು ಸತಿ ತೊಳ್ಕೊಳೋದ್ರಿಂದ ನಮ್ಮ ಮನೇಲಿ ಅಷ್ಟೊಂದು ಗಲೀಜಾಗಲ್ಲ. ಹಾಗಾಗಿ ನಾನು ಸಬೀನಾ ಪೌಡರ್ ಬರುತ್ತಲ್ವ ಅದರಲ್ಲೇ ವಾಶ್ ಮಾಡ್ಕೊತೀನಿ. ಬೇರೆ ಇನ್ನೇನು ತಗೊಂಡು ಇದನ್ನು ಕ್ಲೀನ್ ಮಾಡ್ಕೊಳಲ್ಲ. ಅದರಲ್ಲೇ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ದೇವ್ರ ಮನೇಲಿ ಇಟ್ಬಿಟ್ಟು ಹೋಗಿ ಮಕ್ಕಳನ್ನ ಕರ್ಕೊಂಬರ್ತೀನಿ. ಟೈಮ್ ಅಂತೂ 2:55 ಆಗೇ ಹೋಯ್ತು, ಇನ್ನು 5 ನಿಮಿಷ ಐತೆ.
ಹೋಗಿ ಮಕ್ಕಳನ್ನ ಕರ್ಕೊಂಬಂದೆ. ಮತ್ತೆ ಸ್ಟಾರ್ಟ್ ಕೆಲಸ ಮಾಡಬೇಕು. ಇವಾಗ ನನ್ನ ಮಗನ ಹೆಲ್ಪ್ ತಗೊತಾ ಇದ್ದೀನಿ. ಬೆಳಗ್ಗೆ ತೋರಿಸಿದ್ನಲ್ವ ತೋರಣಗಳು ಎಲ್ಲನೂ ಚೆನ್ನಾಗಿ ಒಗ್ದಾಕಿದ್ದೆ, ಆರಿದೆ. ಇವಾಗ ಇದನ್ನೆಲ್ಲ ನನ್ನ ಮಗಳಿಗೆ ಮತ್ತು ಈಚೆ ಬಾಗಿಲಿಗೆ ಎಲ್ಲ ಹಾಕ್ತಾನೆ. ನಾನಿನ್ನು ಅರಿಶಿನ ಕುಂಕುಮ ಇಡಬೇಕು. ಸೊ ಬೇಗ ಬೇಗ ಎಲ್ಲ ತೋರಣ ಬೆಳಗ್ಗೆ ಚೆನ್ನಾಗಿ ಸೋಪು ಪೌಡರ್ ಹಾಕಿ ಚೆನ್ನಾಗಿ ಉಜ್ಜಿದ್ದೀನಿ. ಇವಾಗ ನನ್ನ ಮಗನ ಹೆಲ್ಪ್ ಮಾಡ್ತಾ ಇದ್ದಾನೆ, ಎಲ್ಲ ತೋರಣಗಳು ಹಾಕ್ತಾನೆ. ಅಮ್ಮೋ, ಇದೇನು ಹಿಂಗಾಗ್ತಾ ಇದೆಯಾ?
ಹ್ಞೂ. ಇಲ್ಲ ಇಲ್ಲ ಇಲ್ಲ.
ಅದಲ್ಲ, ಅದು ಕರೆಕ್ಟಾಗೈತೆ. ಇದು ಮೇಲಕ್ಕೆ ಹಾಕು ಇನ್ನು.
ಇದಾ?
ಇರಲಿ ಬಿಡು. ಹೌದು, ಇದು ಒಂಥರ ಚೆನ್ನಾಗೈತೆ. ಯಾವಾಗೂ ಒಂದೇ ಥರ ಏನು ಡಿಫ್ರೆಂಟ್ ಆಗೈತಲ್ಲ, ಚೆನ್ನಾಗೈತೆ.
ಚೆನ್ನಾಗಿದೆ.
ಇವಾಗ ಅದು ಹಾಕು. ಓ, ಈ ಬೆಡ್ಡನ್ನ ಹಾಕಿದ್ದಾಯ್ತು. ಇವಾಗ ಇದನ್ನ ಹಾಕ್ಬೇಕು.
ಅಬ್ಬಾ,
ಎತ್ಕೋ ಬಟ್ಟೆ
ಇದೇ ಇರೋದು ಸಾಹಸ, ಸಾಹಸನೆ, ಅಸ್ನೆ ಅಸ್ನೆ.
ಸಾಹಸ ಸಿಂಹ ವಿಷ್ಣುವರ್ಧನ್, ಸಾಧನೆ ಸಾಹಸ ಏನೇನೋ ಹೇಳ್ತಾನೆ. ವಿಷ್ಣುಪ್ರಿಯ ನೋಡಿ ಫ್ರೆಂಡ್ಸ್ ಏನು ಮಾಡ್ತಾ ಇದ್ದಾಳೆ,
ಅವಳು
ಬಟ್ಟೆ ಇಡ್ತಾಳೆ.
ಮಮ್ಮಿ, ನಾನು ಹಾಕಲ್ಲ, ಹೋಗು ಮಮ್ಮಿ, ಹೋಗು ಮಮ್ಮಿ, ಹಾಕಲ್ಲ.
ನಮ್ಮ ಸಿಜ್ಜು ನೋಡ್ತಾವಳೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಇದೇ ಇರೋದು ಇವಾಗ ಟಾಸ್ಕು. ಸೋಫಾ ಬಟ್ಟೆಲ್ಲ ಹಾಕಿದ್ದಾಯಿತು, ಫೈನಲಿ ರೆಡಿ ಮಾಡಿದ್ರಿ.
ಸೊ ನೋಡಿ ಫ್ರೆಂಡ್ಸ್, ಇವಾಗ ಸಂಜೆಗೆ ಸಾರಿ ನೈಟಿಗೆ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ಸ್ಯಾಮೆ ಅಕ್ಕಿಯಿಂದ ಮಾಡ್ತಾಯಿದ್ದೀನಿ, ಮಿಲೆಟ್, little millet. ಸೊ ಇದನ್ನು ಒಂದು ಪ್ಯಾಕೆಟ್ ತಗೊಂಡಿದ್ದೀನಿ. ಸೊ ಇದರಲ್ಲಿ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ. ಇದನ್ನು ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಂತೆ, ಒಂದಲ್ಲ ಎರಡಲ್ಲ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಎಲ್ಲ ರೋಗಗಳಿಗೂ ಇದು ತುಂಬ ಒಳ್ಳೆಯದು. ಸೊ ಹಾಗಾಗಿ ಎಲ್ಲರೂ ಆದಷ್ಟು ಇದನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇದು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನಾನು ಇದನ್ನು ಹುರ್ಕೊತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಉಪ್ಪಿಟ್ಟು ಮಾಡ್ತಾ ಇರೋದಲ್ವಾ, ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತೀನಿ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇವತ್ತು ನೈಟಿಗೆ ಡಿನ್ನರ್ಗೆ ಇದೇ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಕೂಡ ಯಾವತ್ತೂ ನಾನು ಇದನ್ನು ತಿಂದಿಲ್ಲ. ಇದು ತುಂಬ ಒಳ್ಳೇದಂತ ಹೇಳಿದ್ರು, ಹಾಗಾಗಿ ತರಿಸಿದ್ದೀನಿ, ನೋಡೋಣ ಅಂತ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ, ಟೇಸ್ಟ್ ಹೆಂಗಿರುತ್ತೆ ಎಲ್ಲ ಡೀಟೇಲಾಗಿ ತಿಳಿಸ್ತೀನಿ. ತುಂಬ ಜನ ಯೂಟ್ಯೂಬಲ್ಲಿ ಮಾಡಿದ್ದಾರೆ, ಅಷ್ಟು ಜನ ಮಾಡಿದ್ದಾರೆ ಅಂದರೆ ಟೇಸ್ಟ್ ತುಂಬ ಚೆನ್ನಾಗೇ ಇರುತ್ತೆ ಅಂದ್ಕೊತೀನಿ. ನಾನಂತೂ ಫಸ್ಟ್ ಟೈಮ್ ತಿಂತಾ ಇರೋದು ಇದು. ಇದೇ ಫಸ್ಟ್ ಟೈಮ್ ನಮ್ಮ ಮನೆಗೆ ಮಾಡ್ತಾ ಇರೋದು, ಮತ್ತು ಇವತ್ತು ತಿನ್ನೋದು ಕೂಡ. ಸೊ ನಮಗೇನು ಅನ್ನಿಸ್ತು ಟೇಸ್ಟಲ್ಲಿ ನೋಡೋಣ. ಆದರೆ ಟೇಸ್ಟ್ ಹೆಂಗಿರಲಿ ಏನೇ ಇರಲಿ ತುಂಬ ಒಳ್ಳೆಯದಂತೆ. ಥೈರಾಯ್ಡ್ಗೆ, ಬ್ಲಡ್ ಶುಗರ್ಗೆ, ಬ್ರೈನ್ಗೆ, ಮತ್ತು ಕಣ್ಣಿಗೆ, ಕ್ಯಾನ್ಸರ್ ಇರೋರಿಗೆ ಎಲ್ಲದಕ್ಕೂ ಒಳ್ಳೆಯದಂತೆ. ಒಂದಲ್ಲ ಹತ್ತಾರು ಕಾಯಿಲೆಗಳಿಗೆ ಇದೆಲ್ಲ ಒಳ್ಳೆಯದಂತೆ. ಹಾಗಾಗಿ ನಾನು ಈಸ್ಕೊಂಡಿದ್ದೀನಿ, ನೋಡೋಣ, ಮಾಡ್ತಾಯಿದ್ದೀನಿ.
ಒಗ್ಗರಣೆಗೆ ಬಂದು ಈರುಳ್ಳಿ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಟೊಮೊಟೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಕುದಿ ಬಂದಮೇಲೆ ನವಣೆ ಅಲ್ಲ ಸಾರಿ ಸ್ಯಾಮೆನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಇದು ಬೇಗ ಬೇಯಲ್ಲ, ಟೈಮ್ ತಗೊಳುತ್ತೆ. ಅಂದರೆ ಉಪ್ಪಿಟ್ಟೆಲ್ಲ ಜಸ್ಟ್ 2 ನಿಮಿಷದಲ್ಲಿ ಬೆಂದೋಗುತ್ತಲ್ವ, ಆ ಥರ ಇದು ಬೇಯಲ್ಲ, ಇನ್ನೊಂದು 10 ನಿಮಿಷ ಜಾಸ್ತಿ ತಗೊತೈತೆ. ಸೊ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಚೆನ್ನಾಗಿ ಬೇಯಿಸ್ಕೊಂಡ್ರೆ ರುಚಿ ಹೇಗಿತ್ತಂದರೆ ಬೆನ್ಸಿ ರವೆ ಉಪ್ಪಿಟ್ಟು ತಿಂತೀರಲ್ವ ಅದೇ ಥರ ಇತ್ತು. ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟಪಟ್ಟು ಮಕ್ಕಳೆಲ್ಲ ತಿಂದರು. ಫಸ್ಟ್ ಟೈಮ್ ಮಾಡಿದ್ರೇನು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫೈನಲಿ ನೋಡಿ ಈ ಥರ ಇದೆ, ನೀವು ಒಂದು ಸತಿ ಮಾಡಿ.